ಓಂ ಗುರುಭ್ಯೋ ನಮಃ. ಒಂದು ವೇಳೆ ಒಂದು ಸಾಗರದ ತಳದಲ್ಲಿ ಒಂದು ದೊಡ್ಡ ಮೀನಿರುತ್ತೆ. ಆ ಮೀನು ಆಹಾರಕ್ಕಾಗಿ ಆ ಕಡೆ ಈ ಕಡೆ ಅಲಿತಿರಬೇಕಾದ್ರೆ ಸಾಗರ ತಳದಲ್ಲಿ ಇರುವಂತಹ ಶಂಖ, ಚಿಪ್ಪು, ಮುತ್ತು, ರತ್ನಗಳು ಈ ಮೀನಿನ ದೃಷ್ಟಿಯಲ್ಲಿ ಬರುತ್ತೆ. ಮೀನಿನ ಕಣ್ಣು ಆ ವಸ್ತುಗಳ ಮೇಲೆ ಬೀಳುತ್ತೆ. ಬಿದ್ದು ಅವುಗಳಿಂದ ಆಕರ್ಷಿತವಾಗುತ್ತೆ ಮೀನು. ಅದರ ಮೇಲೆ ಮೋಹವಾಗಿ ಆ ಎಲ್ಲ ವಸ್ತುಗಳನ್ನ ಸಂಗ್ರಹ ಮಾಡೋಕ್ ಶುರು ಮಾಡುತ್ತೆ ಮೀನು. ನನ್ನ ಮಕ್ಕಳಿಗಾಗಿ ಆಗುತ್ತೆ ಅಥವಾ ನಾನು ತೆಗೆದುಕೊಂಡು ಹೋಗಬೇಕು ಇವುಗಳನ್ನೆಲ್ಲ ಎಲ್ಲಾದ್ರೂ ಅಂತ ವಿಚಾರ ಮಾಡಿ ಆ ಮುತ್ತು, ರತ್ನ, ಶಂಖ, ಚಿಪ್ಪು ಈ ತರದ ವಸ್ತುಗಳನ್ನೆಲ್ಲ ಸಂಗ್ರಹ ಮಾಡುತ್ತೆ. ಈ ಮೀನು ಮಾಡುವುದನ್ನ ನೋಡಿ ಇತರ ಮೀನುಗಳು ಕೂಡ ಹಾಗೆ ಮಾಡೋಕ್ ಶುರು ಮಾಡ್ತವೆ. ಅವು ಮಾಡೋದು ಇದಕ್ಕೆ ಗುರುತಾದ ತಕ್ಷಣ ಈ ದೊಡ್ಡ ಮೀನು ಏನ್ ಮಾಡುತ್ತೆ ಅಂದ್ರೆ ಅವುಗಳಿಂದ ಕಿತ್ಕೊಂಡು ತಂದು ಅವುಗಳನ್ನ ಕೂಡ ಕೂಡಿಡೋಕ್ ಶುರು ಮಾಡುತ್ತೆ. ಎಷ್ಟು ಸಂಗ್ರಹ ಮಾಡುತ್ತೆ ಅಂದ್ರೆ ಒಂದು ಬೆಟ್ಟದಷ್ಟು ಮುತ್ತು, ರತ್ನ, ಶಂಖ, ಚಿಪ್ಪುಗಳನ್ನ ಸಂಗ್ರಹ ಮಾಡುತ್ತೆ ಸಾಗರ ತಳದಲ್ಲಿ ಆ ದೊಡ್ಡ ಮೀನು. ಇದೆಲ್ಲ ನೋಡಿ ಸಾಗರ ದೇವತೆಗೆ ಚಿಂತೆಯಾಗುತ್ತೆ, ಸಾಗರಕ್ಕೆ ಚಿಂತೆಯಾಗುತ್ತೆ. ಈ ಮೀನು ಯಾರ ಸಂಪತ್ತನ್ನ ಕೂಡಿಡುತ್ತಿದೆ, ಯಾರ ಸಂಪತ್ತನ್ನ ಇದು ತೆಗೆದುಕೊಂಡು ಎಲ್ಲಿ ಹೋಗ್ಬೇಕು ಅನ್ಕೊಂಡಿದೆ ಅಂತ ಸಾಗರ ಚಿಂತೆ ಮಾಡುತ್ತೆ. ಮುಂದೇನಾಗುತ್ತೆ ನಿಮ್ಗೆ ಗೊತ್ತಿರಬಹುದು ಬಂಧುಗಳೇ. ಮೀನು ಜೀವನ ಪೂರ್ತಿ ಸಂಗ್ರಹ ಮಾಡ್ತಾ ಮಾಡ್ತಾ ಕೂಡಿಡೋದರಲ್ಲಿಯೇ ವಯಸ್ಸಾಗಿ ಸತ್ತು ಹೋಗುತ್ತೆ. ಅದರ ದೇಹ ಅದೇ ಸಮುದ್ರದಲ್ಲಿ ಕೊಳೆತು ಹೋಗುತ್ತೆ. ಒಂದು ವೇಳೆ ಇಲ್ಲಿ ತಿಳ್ಕೊಳ್ಳೋದೇನಿದೆ ಅಂದ್ರೆ, ಮನುಷ್ಯ ಕೂಡ ಈ ಭೂಮಿಯ ಮೇಲಿರುವಂತಹ ಅನೇಕ ವಸ್ತುಗಳನ್ನ ಆ ಮೀನಿನಂತೆ ಕೂಡಿಡುತ್ತಿದ್ದಾನೆ. ಆದ್ರೆ ಈ ಮನುಷ್ಯ ಅವುಗಳನ್ನ ತೆಗೆದುಕೊಂಡು ಹೋಗೋಕ್ ಸಾಧ್ಯನಾ ಹೇಳಿ? ಅಲ್ಲಿ ಮೀನು ಸಹಿತ ಶಂಖ, ಚಿಪ್ಪು, ಮುತ್ತು, ರತ್ನ ಎಲ್ಲವೂ ಸಮುದ್ರದ್ದೇ, ಎಲ್ಲವೂ ಸಾಗರದ್ದೇ. ಕೊನೆಗೆ ಎಲ್ಲವೂ ಸಮುದ್ರದಲ್ಲಿಯೇ ಉಳಿಯುತ್ತೆ ಬಂಧುಗಳೇ. ಇಲ್ಲಿಯೂ ಹಾಗೆ ಈ ಮನುಷ್ಯ ಏನೇ ಕೂಡಿ ಇಟ್ಟರೂ ಸರಿ, ಈ ಮನುಷ್ಯನ ದೇಹ ಸಹಿತ ಎಲ್ಲವೂ ಈ ಭೂಮಿಯ ಸ್ವತ್ತದ್ದಾಗಿದೆ. ಇದು ನಿಮಗೂ ಗೊತ್ತು ಬಂಧುಗಳೇ. ಮನುಷ್ಯ ಭೂಮಿಯ ಮೇಲಿನ ಯಾವುದೇ ವಸ್ತುವನ್ನ ಎಲ್ಲಿಯೂ ಕೂಡ ಯಾವತ್ತೂ ತೆಗೆದುಕೊಂಡು ಹೋಗೋಕ್ ಸಾಧ್ಯ ಇಲ್ಲ ಬಂಧುಗಳೇ. ಇದನ್ನ ನಾವೆಲ್ಲ ತಿಳ್ಕೊಂಡು ನಡಿಬೇಕು. ಇಲ್ಲಿಂದ ತೆಗೆದುಕೊಂಡು ಹೋಗಬೇಕಾದ ಸಂಗತಿ ಅಥವಾ ಇಲ್ಲಿಂದ ತೆಗೆದುಕೊಂಡು ಹೋಗೋಕ್ ಬರುವಂತ ಸಂಗತಿಗಳು ಅಂದ್ರೆ ಒಂದು ಪಾಪ, ಇನ್ನೊಂದು ಪುಣ್ಯ. ಇವೆರಡು ಮಾತ್ರ ಜೀವಾತ್ಮಕ್ಕೆ ಅಂಟಿಕೊಂಡಿರುತ್ತೆ ಅಂತ ಹೇಳ್ತಾರೆ. ಮಿಕ್ಕಿದ ಯಾವ ಒಂದು ವಸ್ತುವನ್ನು ಕೂಡ ನಾವು ಭೂಮಿಯಿಂದ ತೆಗೆದುಕೊಂಡು ಹೋಗೋಕ್ ಸಾಧ್ಯ ಇಲ್ಲ. ನಮ್ಮ ದೇಹ ಸಹಿತ ಇದೇ ಭೂಮಿಯಲ್ಲಿಯೇ ಮತ್ತೆ ಮಣ್ಣಾಗಿ ಹೋಗುತ್ತೆ. ಇದನ್ನು ನಾವೆಲ್ಲ ನೆನಪಲ್ಲಿಟ್ಕೋಬೇಕು ಬಂಧುಗಳೇ. ಧನ್ಯವಾದಗಳು.